ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಮತ್ತು ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ, ಬೆಂಗಳೂರು ಗ್ರಾಮಾಂತರ ಅರಣ್ಯ ವಿಭಾಗ ಹಾಗೂ ಮಂತರ್ಲಿ ಸೋಷಿಯಲ್ ಇನ್ನೋವೇಷನ್ ಫೆಡರೇಷನ್ ಇವರೆಲ್ಲರ ಸಹಯೋಗದಲ್ಲಿ ಇವತ್ತು ನಾವು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನಾಚರಣೆಯ ಪ್ರಯುಕ್ತ ಒಂದು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಮನುಷ್ಯ ಪರಾವಲಂಬಿ, ಪ್ರಾಣಿ ಪರಾವಲಂಬಿ, ಸಸ್ಯ ತನ್ನ ಆಹಾರನ ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಅದೂನು ಸೊ ಏನು ಏನು ಜೀವ ಇಲ್ಲದೆ ಇರ್ತಕ್ಕಂಥ ಏನು ವಸ್ತುಗಳಿವೆ ನಮ್ಮ ಸುತ್ತಮುತ್ತ ಇದೆ, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಎಲ್ಲಾರ ಬದುಕು ಒಂದ್ರ ಮೇಲೆ ಒಂದು ಅವಲಂಬಿತವಾಗಿದೆ. ಏನಾಗೋಯ್ತು, ನಾವು ಬೆಳವಣಿಗೆ ಆಗ್ತಾ ಆಗ್ತಾ ಮನುಷ್ಯ ಅಭಿವೃದ್ಧಿ ಹೆಸರಿನಲ್ಲಿ ನಾವು ಆ, ಇದನ್ನ ಯಾವ ಲೆಕ್ಕ ಹಿಡಿಲಿಲ್ಲ. ನಾವೇ ಬಹಳ ಬುದ್ಧಿವಂತರು, ನಾವೇನ್ ಬೇಕಾದ್ರೂ ಮಾಡ್ಬೋದು, ನಮ್ಗಿನ್ನ ದೊಡ್ಡ ಬುದ್ಧಿವಂತರು ಯಾರಿಲ್ಲ ಅಂತ ಹೇಳ್ಬಿಟ್ಟು ಆ, ಅಭಿವೃದ್ಧಿ ನೆಪದಲ್ಲಿ ಏನ್ ಮಾಡ್ಬೇಕು, ಅತ್ಯಾಸೆಯಿಂದ ಏನೆಲ್ಲ ಮಾಡ್ಬೇಕು ಮನೋಚ್ಛೆ ಮಾಡೋದ್ರಿಂದ ಪ್ರಕೃತಿ ನಮ್ಗೆ ಉತ್ತರ ಕೊಡ್ತು. ಆ ಆಗ ಅರ್ಥ ಆಯ್ತು, ಓ ಇಲ್ಲ, ಇದು ನಾವು ಬದುಕಬೇಕು ಅಂತ ಹೇಳಿದ್ರೆ ನಮಗೆ ಈ ಸುತ್ತಮುತ್ತ ಎಲ್ಲಾ ಜೀವಿಗಳ ಅವಶ್ಯಕತೆ ಇದೆ, ಇವನ್ನ ಉಳಿಸ್ಕೊಂಡೋದ್ರೆ ಮಾತ್ರ ಬದುಕಬಹುದು ಅಂತ ಹೇಳ್ಬಿಟ್ಟು ಆಗ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇದು ಒಬ್ಬರಿಂದ ಆಗೋ ಸಾಧ್ಯ ಅಲ್ಲ. ಈಗ ಒಂದು ದೇಶದಲ್ಲಿ ಹಾಳಾದ್ರೆ, ಪ್ರಕೃತಿ ಹಾಳಾದ್ರೆ ಅದರ ಎಫೆಕ್ಟ್ ಅಲ್ಲೇ ಇರಬೇಕು ಅಂತ ಇಲ್ಲ, ಅದು ಬೇರೆ ದೇಶದಲ್ಲೂ ಬೀಳುತ್ತೆ. ಹಂಗಾಗಿ ಈ ಪೂರ್ತಿ ಜಗತ್ತಿನಲ್ಲಿ ಈ ಏನು ಈ ಜೀವ ವೈವಿಧ್ಯತೆನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋಂಗಿದ್ರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಒಂದು United Nation Conference on Biodiversity, Convention on Biodiversity ನಡೆಯುತ್ತೆ. ಅದು ಅರ್ತ್ ಸಮಿಟ್ ಅಂತ ಹೇಳ್ತೀವಿ. ಅದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಡೆಯುತ್ತೆ. ಆ ಅದು ಐದನೇ ತಾರೀಕು ನಡೆಯುತ್ತೆ, ಐದು ಜೂನ್. ಸೊ ಆ ದಿನ ನಾವು ಎನ್ವೈರ್ನ್ಮೆಂಟ್ ಡೇ ಅಂತ ಮಾಡ್ಕೊಳ್ತೀವಿ. ಆದ್ರೆ ಈ ಒಡಂಬಡಿಕೆಗೆ ಆ, ನಾವು ಅಡಾಪ್ಟ್ ಮಾಡ್ಕೊಂಡಿರೋದು May twenty two ninety ಟೂನಲ್ಲಿ. So ಹಂಗಾಗಿ ಆ ದಿನ ಮೇ ಟ್ವೆಂಟಿ ಟೂನ ನಾವು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತೆ ದಿನಾಚರಣೆ ಆಚರಿಸ್ತಾ ಇದ್ದೀವಿ.
ಎಲ್ಲ ಕಡೆನೂ ಹಸಿರು ಕಾಣುತ್ತಾ ಇದೆ. ಇಂಥ ಒಂದು ಒಳ್ಳೆಯ ವಾತಾವರಣ ಇದ್ದರೆ ನಮ್ಮ ಜೀವ ಚೆನ್ನಾಗಿರ್ತದೆ. ನಮ್ಮ ಬಯೋಡೈವರ್ಸಿಟಿ ಉಳಿಸ್ಕೊಳ್ಳಿ. ನಮ್ಮ ಮುಂದಿನ ಮುಂದಿನ ಪೀಳಿಗೆ, ಈಗ ನಾವು ಹೆಂಗೋ ಬಂದು ಬದುಕು ಬದುಕ್ತಾ ಇದ್ವಿ, ನಮ್ಮ ಮುಂದಿನ ಪೀಳಿಗೆಗಳು ಕೂಡ ಚೆನ್ನಾಗಿರ್ಬೇಕಂದ್ರೆ ನಮ್ಮಂಗೆ ಅವರು ಕೂಡ ನಾವು ಈ ಬಯೋಡೈವರ್ಸಿಟಿ ಜನ ಜೀವ ವೈವಿಧ್ಯ ಏನಿದೆ ಅದನ್ನು ಕಾಪಾಡಿ ಅವ್ರಿಗೆ ಅವ್ರಿಗೆ ನಾವು ಕೊಡುವ ಜವಾಬ್ದಾರಿ ಇದೆ ನಮಗೆ. ಅದರಿಂದ ನೀವೆಲ್ಲರೂ ಸೇರಿ ಒಟ್ಟು ಒಟ್ಟು ಕೂಡಿ ಇಂಥ ಒಂದು ಒಳ್ಳೆಯ ದಿನಾಚರಣೆ ಆಚರಿಸುವ ಮೂಲಕ ಇದು ಇದರ ಮಾಹಿತಿಯನ್ನು ಮುಂದಿನ ಪೀಳಿಗೆಗೆ ತಗೊಂಡು.
ಫಾರ್ಮರ್ ಅವನು ಈಗ ಹತ್ತು ಎಕರೆ ಇದ್ದಿದ್ದು ಈಗ ಇಪ್ಪತ್ತು ಗುಂಟೆ ಸಿಕ್ಕಿದೆ ಅವನಿಗೆ. ನನ್ಗೇನಪ್ಪ ಇವತ್ತು ಹಾಕಿದ್ರೆ ನನ್ಗೆ ಇಪ್ಪತ್ತು ಚೀಲ ನೆಕ್ಸ್ಟ್ ಬೆಳಿಬೇಕು ಅಂತಾನೆ. ಅವನಿಗೆ ಜೀವ ವೈವಿಧ್ಯತೆ ಬೇಡ, ಇನ್ನೊಂದು ಬೇಡ, ಆ ತರ ಆ ತರ ಹೋಗ್ತಾ ಇದೀವಿ ನಾವು. ಆ ತರ ಅಂದ್ರೆ ಆ ದಿಕ್ಕಿನತ್ತ ಜನರೇಷನ್ಸ್ ಆಗ್ತಾ ಇದೆ ಅಲ್ವಾ? ಸೊ ವೇರಿಯಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಡಿಸೀಸ್ ಬಂದ್ರೆ ಯೂನಿಫಾರ್ಮ್ ಆಗಿ ಫುಲ್ ಎಲ್ಲ ಔಟ್ ಬ್ರೇಕ್ ಆಗ್ಬಿಡುತ್ತೆ. ಸೊ ಅವಂದಾದ ನನ್ನ ರೆಸಿಸ್ಟೆನ್ಸ್ ಬೇರೆ, ನನ್ನ ಜೀವನ ಶೈಲಿ ಬೇರೆ, ನಿಮ್ಮ ರೆಸಿಸ್ಟೆನ್ಸ್ ಬೇರೆ, ನಿಮ್ಮ ಜೀವನ ಶೈಲಿ ಬೇರೆ. ಸೊ ಹಿಂಗೆ ಜೀವ ವೈವಿಧ್ಯತೆ ಮಾತಾಡ್ತಾ ಹೋದ್ರೆ ಎಲ್ಲದರಲ್ಲೂ ನಾವು ನೋಡ್ಬೋದು. ಸೊ ಈಗ ಅದು ಜಾಜೆ ಅಂದ್ರೆ ಕಮ್ಯುನಿಟಿಗೆ ಬೇಕಾಗಿರ್ತಕ್ಕಂಥದ್ದು ಈಗ ಮೈನ್ಲಿ ಮೆಡಿಸಿನಲ್ ಪ್ಲಾಂಟ್ಸ್ ಮತ್ತು ಅದಕ್ಕೆ ನಮ್ಮ ಜೀವನ ಅಂದ್ರೆ ಶೈಲಿಗೆ ನನಗೆ ಬಟ್ಟೆ ಆಗ್ಲಿ, ನನ್ನ ಮೆಡಿಸಿನಲ್ ಇದಕ್ಕಾಗ್ಲಿ ಆ ತರ ದೃಷ್ಟಿ ಅಂದ್ರೆ ಈಗ ಅದಕ್ಕೆ ಗಮನ ಹರಿಸೋದು. ಏ ಒಂದು ಸ್ಪೀಸೀಸ್ ಇದೆ, ಅದು ನೆಕ್ಸ್ಟ್ ಯಾವಾಗೋ ಫ್ಯೂಚರ್ ಅಲ್ಲಿ ಬರ್ತದೆ ಅಂತ ಯಾರು ಆ ತರ ದೃಷ್ಟಿ ಯಾರಾದ್ರೂ ಇಟ್ಕೊಂಡು ಈಗ ಕನ್ಸರ್ವೇಷನ್ ಮಾಡ್ತಾ ಇದೀವಾ? ಆ ಆ ತರ ದೃಷ್ಟಿ ಇಲ್ಲ ಈಗ.
ಆಕಾಶಾತ್ ವಾಯು. ಮೊದಲು ಪ್ರಪಂಚ ಅನ್ನೋದೇನೂ ಇರಲಿಲ್ಲ, ಬರೀ ಆಕಾಶ. ಆಕಾಶ ಅಂದ್ರೆ ಏನೂ ಇಲ್ಲದೆ ಇರುವಂಥದ್ದು. ಆದ್ರಿಂದ ಒಂದು ಹಾಟ್ ಬಲೂನು ವಾಯು ತುಂಬ್ಕೊಂತದಕ್ಕೆ ಆಕಾಶಾತ್ ವಾಯು, ಗಾಳಿ ತುಂಬ್ಕೊಂತು. ವಾಯುರ್ ಅಗ್ನಿ, ಪ್ರೆಷರ್ ಜಾಸ್ತಿ ಆದಾಗ ಏನಾಯ್ತು? ಬೆಂಕಿ ಆಯ್ತದು. ಅಗ್ನಿರ್ ಆಪಹ, ಆ ಬೆಂಕಿ ಸಾಂಸಕ್ಕೆ ಬರ್ಬೇಕಾದ್ರೆ ನೀರಿನ ಅಂಶ ಬರ್ಬೇಕಾಯ್ತು. ಆಮೇಲೆ ಸೃಷ್ಟಿಯಾಗಿದ್ದು ಪೃಥ್ವಿ. ಆ ಪೃಥ್ವಿ ಮೇಲೆ ಬೆಳೆದಂತಹದ್ದು ಅನ್ನ. ಆ ಅನ್ನವನ್ನ ಸೇವಿಸ್ಲಿಕ್ಕೆ ಬಂದಂಥದ್ದು ಪುರುಷಾತ್ ಅಂತ. ಅಂದ್ರೆ ಈಗ ನಾವು ಕೇವಲ ಪುರುಷ ಅನ್ನೋದು ಒಂದು ಲಿಂಗ, ಗಂಡಸ್ ಮಾತ್ರ ಅಲ್ಲ, ಎಲ್ಲ ಜೀವ ವೈವಿಧ್ಯಗಳ ವೈವಿಧ್ಯತೆಗಳು ಬಂದಿದ್ದು ಯಾವ್ದ್ರಿಂದ ಅಂದ್ರೆ ಆ ಆಹಾರ, ಏನು ಆಹಾರ ಭಗವಂತ ಕೊಟ್ಟ ಅದರ ಕನ್ಸಂಪ್ಷನ್ಗೋಸ್ಕರ ಬಂದಂಥದ್ದು ಎಲ್ಲ ಜೀವಿಗಳು. ಅದರಲ್ಲಿ ಕೋಟ್ಯಾಂತರ ಜೀವಿಗಳಿದೆ. ನಮ್ಮ ಕಣ್ಣಿಗೆ ಕಾಣುವಂಥದ್ದು ಸದೃಶ ಮತ್ತೆ ಅಸದೃಶ ಅಂತ.
ಈ ಭೂಮಿ ಒಂದು ಸರ್ವಶ್ರೇಷ್ಠವಾದ ಜೀವಂತ ವಸ್ತು. ಕಲ್ಲು, ಮಣ್ಣು, ನೀರು, ಗಾಳಿ, ಸಸ್ಯ ಪ್ರಾಣಿಗಳೆಲ್ಲವೂ ಒಟ್ಟುಗೂಡಿ ಈ ಭೂಮಿಗೆ ಜೀವ ತುಂಬಿದೆ. ಭೂದೇವಿಗೆ ಸಮುದ್ರವೇ ಹೃದಯ ಭಾಗ ಹೃದಯ ಭಾಗವಾದರೆ ನದಿಗಳೇ ರಕ್ತನಾಳಗಳು, ಅರಣ್ಯಗಳೇ ಶ್ವಾಸಕೋಶ. ಭೂಮಿಯ ಇಂದಿನ ಪರಿಸ್ಥಿತಿಗೆ ಇಲ್ಲಿ ಬದುಕಿರುವ ಜೀವಿಗಳೇ ನಾವು ನೀವುಗಳೇ ಕಾರಣ. ಇವುಗಳ ಚಟುವಟಿಕೆಗಳ ಭೂಮಿಗಳ ಚಟುವಟಿಕೆಗಳು ಭೂಮಿಯ ಅಳಿವು ಉಳಿವನ್ನು ನಿರ್ವಹಿಸುತ್ತದೆ.
Albizia amara. Albizia amara is known as chujli. The chujli and the leaves of chujli, or it is also known as chigre, chigre pudi. Chigre pudi anta, along with this shigakai, soap nut, they mix this chigre pudi, Albizia uh, amara powder, and they apply it on the head. Uh, this is very good for uh, your uh, hairs, uh, as well as it can be used as can be used as a uh, bathing powder. Anogeissus latifolia, ದಿಂಡ್ಗ, ಕನ್ನಡದಲ್ಲಿ ದಿಂಡ್ಗ ಅಂತಾರೆ, ದವ ಅಂತ ಹೇಳಿ ಕರೀತಾರೆ, ಸಂಸ್ಕೃತದಲ್ಲಿ ದವ ಅಂತ. The aloe gum resin, gum resin is used, it's a very good uh, strengthening Aloe gum resin, you know this, ಏನು ಗೋಕಾಕ್ ಕರ್ದಂಟು ಅಂತ ಮಾಡ್ತಾರೆ ಸ್ವೀಟು. ಗೋಕಾಕ್ ಕರ್ದಂಟು ನಿಮಗೆ ಗೊತ್ತಿದೆಯಲ್ಲ, that is made out of this Anogeissus latifolia gum. It is very good for for strengthening of back backbone. So Anogeissus latifolia ಸಾಕಷ್ಟು ಮರಗಳು ಇಲ್ಲಿ ಇದೆ. ಆರ್ಜಿಮೋನ್ ಮೆಕ್ಸಿಕಾನ್ ನಿಮಗೆಲ್ಲ ಸ್ವರ್ಣ ದತ್ತೂರಿ, ಏನಂತೀರಿ ನೀವು? ಆ ದತ್ತೂರಿ ಅಂತ, ದತ್ತೂರಿ ಬೀಜ ಅಂತೀರಿ ಕ ಸಂಸ್ಕೃತದಲ್ಲಿ. ಸ್ವರ್ಣಕ್ಷೀರಿ, ಮುಳ್ಳು ದತ್ತೂರಿ ಅಂತ ಹೇಳ್ತಾರೆ. ಅದು ಕೂಡ ಇಲ್ಲಿ ಸಾಕಷ್ಟು ನೀವು ನೋಡ್ಬೋದು.
ಕೃಷಿತೋ ನಾಸ್ತಿ ದುರ್ಭಿಕ್ಷ, ಇದು ಸಂಸ್ಕೃತದ ಪದ. ಕೃಷಿ ಮಾಡಿದ್ರೆ ಖಂಡಿತವಾಗಿ ದುರ್ಭಿಕ್ಷ ಬರಲ್ಲ, ಯಾರಿಗೂ ಬರಲ್ಲ. ಕೃಷಿ ಅಂದ್ರೇನು? ವ್ಯವಸಾಯ ಮಾಡೋದು ಒಂದೇ ಅಲ್ಲ ಕೃಷಿ, ಎಲ್ಲನೂ ಕೃಷಿನೇ. ಸ್ವಂತ ಮಾಡೋದೆಲ್ಲ ಕೃಷಿನೇ. ನೀವೊಂದು ಒಂದು ಕಾರ್ ಇಟ್ಕೊಂಡು ನೀವೇ ಟ್ಯಾಕ್ಸಿ ಓಡಿಸಿದ್ರೆ ಅದನ್ನ ಕೃಷಿ ಅಂತ ಕರಿಬೋದು. ನೀವು ಒಂದು ಹೋಟೆಲ್ ಉದ್ಯಮ ಮಾಡಿದ್ರೆ ಅದನ್ನ ಕೃಷಿ ಅಂತ ಮಾಡ್ಬೋದು, ಕರಿಬೋದು. ನೀವು ನೀವು ಮಾಡೋದ್ರಿಂದ, ಯಾಕಂದ್ರೆ ನೀವು ಮಾಡಿದ್ರೆ ನಾ ಚೆನ್ನಾಗಿ ಮಾಡೋದು.
ಅಶ್ವಗಂಧಿ ಗಿಡ ಅಂತ ಒಂದು ಬೇರಿರುತ್ತೆ, ಅದು ನಮ್ಗೆ ಆರೋಗ್ಯಕ್ಕೆ ನರಗಳ ದೌರ್ಬಲ್ಯ ಮತ್ತು ತಾಯಿ ಹಾಲು ಉತ್ಪತ್ತಿ ಆಗ್ತಾ ಇರ್ತಕ್ಕಂಥ ಬಾಣಂತಿದ್ರಿಗೆ ಕೊಟ್ರೆ ಅತಿಯಾಗಿ ಹಾಲು ಉತ್ಪತ್ತಿ ಆಗುತ್ತೆ, ಶಿಶು ಅಭಿವೃದ್ಧಿ ಆಗುತ್ತೆ ಅಶ್ವಗಂಧಿ ಗಿಡ ಅಂತ. ಇದು ನರಗಳ ಶಕ್ತಿ ಮತ್ತು ಅವು ಬೇಕಾಗಿರ್ತಕ್ಕಂಥ ಶಕ್ತಿನ ಕೊಟ್ಟು ನಮಗೆ ಚೆನ್ನಾಗಿ ನಡೆಯೋದಕ್ಕೆ ಕಾಲು ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಅದು ಬಳಸೋದ್ರಿಂದ ಆರೋಗ್ಯ ಚೆನ್ನಾಗಿ ಉತ್ತಮವಾಗುತ್ತೆ. ಅದು ನಾಟಿ ಹಸಿನ ಹಾಲಲ್ಲಿ ಬಳಸಬೇಕು. ರಾತ್ರಿ ಹೊತ್ತು ಮಲಿಕೊಳ್ಳುವಾಗ ಅಲ್ಲಿ ಎರಡು ಸ್ಪೂನು ತಗೊಂಡ್ರೆ ತುಂಬ ಆರೋಗ್ಯಕ್ಕೆ ಪಚನಕ್ರಿಯೆ ಚೆನ್ನಾಗಿ ಬರುತ್ತೆ. ಇನ್ನು ಅಮೃತ ಬಳ್ಳಿ ಅಂತ ಇದೆ. ಅಮೃತ ಬಳ್ಳಿದ ವಿಶೇಷತೆ ಏನು ಅಂದ್ರೆ ಅದು ಬೇವಿನ ಮರಕ್ಕೆ ಹೋಗಿರ್ತಕ್ಕಂಥ ಬಳ್ಳಿ ಆಗಿರ್ಬೇಕು, ಕೋತಿ ಬೇರು ಅಂತಾರೆ ಅದನ್ನು. ಅದನ್ನ ತಂದು ಬಳಸೋದ್ರಿಂದ ನಮಗೆ ಜ್ವರ, ಒಳಜ್ವರ ಅಂತಾರೆ, ಟೈಫಾಯ್ಡ್ ಅಂತಾರೆ, ಇವ್ಯಾವ ಏನು ಬರೋದಿಲ್ಲ. ಅದನ್ನ ಸಕ್ಕರೆ ಕಾಯಿಲೆಗೂ ಬಳಸ್ತಾರೆ, ಬಿ ಪಿ ಕಮ್ಮಿ ಆಗುತ್ತೆ ಅಮೃತ ಬಳ್ಳಿ. ಅದನ್ನ ತಂದ್ಬಿಟ್ಟು ಮೂರು ಮೂರು ಇಂಚು ಪೀಸ್ ಮಾಡಿ ಒಂದು ತಾಮ್ರದ್ದು ಚೊಂಬಲ್ಲಿ ಹಾಕಿ ಆ ನೀರನ್ನ ಕೈಕಾಲು ಮುಖ ತೊಳೆದು ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ಬಿ ಪಿ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ. ಅಮೃತ ಬಳ್ಳಿ ಅದು ಅಮೃತಕ್ಕೆ.
ಸಂಶೋಧನೆಯನ್ನು ಮಾಡೋದಕ್ಕೆ ಸೆಕ್ಷನ್ ತ್ರೀ ಪ್ರಕಾರ ರಾಷ್ಟ್ರೀಯ ಜೀವವೈವಿಧ್ಯ ಪ್ರಾಧಿಕಾರದಿಂದ ಪರ್ಮಿಷನ್ ತಗೋಬೇಕು. ಆ ಪರ್ಮಿಷನ್ ತಗೊಂಡು ಅದನ್ನು ನೀವು ಆದ್ರಿಂದ ಸಂಶೋಧನೆ ಮಾಡಿದ್ನ ನೀವು ವಾಣಿಜ್ಯವಾಗಿ ಪ್ರಕಟಣೆ ಮಾಡಬೇಕಾದ್ರೆ ಸೆಕ್ಷನ್ ನಾಲ್ಕರಲ್ಲಿ ರಾಷ್ಟ್ರೀಯ ಜೀವವೈವಿಧ್ಯ ಪ್ರಾಧಿಕಾರದಿಂದ ನೀವು ಅದನ್ನ ನೀವು ಸಂಶೋಧನೆ ಮಾಡಿದ್ನ ನೀವು ಯಾರಿಗೋ ಬೇರೆಯವ್ರಿಗೆ ಮಾರಬೇಕು, ಇಲ್ಲಾಂದ್ರೆ ನೀವೇ ವಾಣಿಜ್ಯವಾಗಿ ಪ್ರಕಟಣೆ ಮಾಡಬೇಕು ಅಂದರೆ ಸೆಕ್ಷನ್ ಫೋರ್ ಪ್ರಕಾರ ತಗೋಬೇಕು.
ಸಂಬಂಧಪಟ್ಟಂತಹ ಪರಿಚಯ ಇರ್ತಕ್ಕಂತಹ ನಾಟಿ ವೈದ್ಯರು ಹಲವಾರು ಪ್ರಾಕ್ಟೀಸ್ಗಳನ್ನು ಮಾಡ್ತಾ ಇರ್ತಾರೆ. ಅದನ್ನು ಕೂಡ ಜೊತೆಗೆ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಆ ಜ್ಞಾನ ಅನ್ನೋದು ಉಳಿಬೇಕು ಅಂತಂದ್ರೆ ತಮ್ಮಿಂದ ಮಾತ್ರ ಸಾಧ್ಯ ಆಗಿದೆ. ಅದರಿಂದಾಗಿ ತಾವು ಆದಷ್ಟು ಎಲ್ಲ ಮಾಹಿತಿಗಳನ್ನು ಎಲ್ಲರೂ ಕೊಡೋದಿಲ್ಲ, ಎಷ್ಟು ಕೊಡ್ತಾರೋ ಅಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ನಾಟಿ ವೈದ್ಯ ಪರಂಪರೆಯನ್ನು ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ತಮ್ಮ ಮೇಲೆ ಕೂಡ ಇದೆ ಅಂತ ಹೇಳ್ತಾ.